ನಮ್ ಜಾತಿಯವ್ರ ಜೊತೆ ಸೇರ್ಕೊಂಡು ಉಂಡೆ ತಿಂತಾನ.
ಮಕ್ಕಳಿಗೆ ಜಾತಿ ಮುದ್ರೆಯನ್ನು ಕಡ್ಡಾಯವಾಗಿ ಒತ್ತಿಸಿಕೊಳ್ಳಬೇಕು.
2040ನೇ ಇಸ್ವಿನಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಪ್ರಬಲವಾಗಿರುತ್ತೆ ಅನ್ನೋದ್ರ ಬಗ್ಗೆ UI ಸಿನಿಮಾದ ಏನು ವಾರ್ನರ್ ಬಿಡುಗಡೆ ಮಾಡಿದಾರಲ್ಲ, ಅದರಲ್ಲಿ ಜಾತಿಯ ಮುದ್ರೆಯನ್ನ ಒತ್ತುವಂತಹ ಒಂದಷ್ಟು ದೃಶ್ಯಗಳನ್ನ ತೋರಿಸಿದ್ದಾರೆ. 2040ಕ್ಕೂ ಸಹ ಜಾತಿ ವ್ಯವಸ್ಥೆ ಹೋಗಿರಲ್ಲ, ಮತ್ತಷ್ಟು ಹೆಚ್ಚಾಗುತ್ತೆ ಅನ್ನೋದನ್ನ ಉಪೇಂದ್ರ ರವರು UI ಸಿನಿಮಾದಲ್ಲಿ ತೋರಿಸಿದ್ದಾರೆ, ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಆ ಟೀಸರ್ನಲ್ಲಿ ಆ ಅಂಶ ಇದೆ.
ನಾನು ಯಾವಾಗಲೂ ಒಂದೊಂದು ಸಾರಿ ಹೇಳ್ತಾ ಇರ್ತೀನಿ ಮಾನ್ಯ ಅಧ್ಯಕ್ಷರೇ, ನಾನು ಸಣ್ಣ ಹುಡುಗ ಆಗಿದ್ದಾಗ ಈ ಸೇದ ಬಾವಿಗಳಿರ್ತಿದ್ದ ನಮ್ಮ ಹಳ್ಳಿಗಳಲ್ಲಿ, ಇಲ್ಲೂ ಕೂಡ ಪಟ್ಟಣಗಳಲ್ಲಿ ಕೂಡ ಇರ್ತಿದೆ, ಈಗೆಲ್ಲ ಬದಲಾವಣೆ ಆಗ್ಬಿಟ್ಟಿದ್ದಾವೆ. ನೀರು ಸೇದ್ಲಿಕ್ಕೆ ಹೋಗ್ತಿದ್ದೆ ನಾನು, ದನ ಕರುಗಳಿಗೆ ನೀರು ಕುಡಿಸ್ಲಿಕ್ಕೆ. ಮತ್ತೆ ಮನೆಗೆ ನಾವೆಲ್ಲ ಆಗ ಹಳ್ಳಿನಲ್ಲಿ ಈ ನೀರು ಸ್ನಾನ ಮಾಡಬೇಕಾದ್ರೆ ನೀರು ನಾವೇ ತಗೊಬಂದು ತುಂಬ್ಕೊಳ್ಳಿ, ಕಡಾಯಿ ಅಂತ ಇರ್ತಿತ್ತು ಅವಾಗ, ಅದ್ರಲ್ಲಿ ತುಂಬಿಸ್ಕೊತಿದ್ದೋ, ನಾವೇ ಬೆಂಕಿಯಾಗಿ ಕಾಯಿಸ್ಕೊಂಡು ಸ್ನಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತಿತ್ತು. ನೀರು ಸೇದಕ್ಕೆ ಹೋಯ್ತಿದ್ದೆ ಬಾವಿಗೆ. ಅಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು, ಬೇರೆ ಪಕ್ಷಿಗಳೆಲ್ಲ ಸೇರ್ಕೊಂಡು ಎಲ್ಲ ಕಸ ಸೇರಿಸ್ಬಿಡೋದು. ಆ ಕಸ ಎಲ್ಲ ನೀರ್ನೆಲ್ಲ ಮುಚ್ಕೊಬಿಡೋದು. ನಾವೇನ್ ಮಾಡ್ತಿದ್ದ, ಆ ಕಸ ಎಲ್ಲ ಪಕ್ಕಕ್ಕೆ ಸರ್ಕೊಳ್ಳಿ ಅಂತೇಳಿ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡೋದು. ಅದು ಕಸ ಎಲ್ಲ ಸರಿ ಕಳೋದು. ಆಮೇಲೆ ನೀರು ತಗೊಳ್ಳಿ, ನೀರು ತಗೊಳ್ಳಿ. ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ, ಬುದ್ಧ ಇರ್ಬೋದು, ಬಸವ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಗಾಂಧಿ ಇರ್ಬೋದು, ಎಲ್ಲ ಸುಧಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ಸ್ವಲ್ಪ ಆ ಕಸ ಎಲ್ಲ ಸರಿತದೆ, ಮತ್ತೆ ಮತ್ತೆ ಸೇರ್ಕೊಂಡ್ಬಿಡ್ತದೆ. ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದಾಗ ಆ ಕಸ ಎಲ್ಲ ಮತ್ತೆ ಸೇರ್ಕೊಂಡ್ಬಿಡೋದು. ಆ ಥರ ನಮ್ಮ ಸಮಾಜ ಆಗ್ತದೆ. ಅದಕ್ಕೆ ಜಾತಿ ವ್ಯವಸ್ಥೆ ಅಷ್ಟು ಸುಲಭವಾಗಿ ಹೋಯ್ತಾ ಇಲ್ಲ.
2040ನೇ ಇಸ್ವಿನಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಪ್ರಬಲವಾಗಿರುತ್ತೆ ಅನ್ನೋದ್ರ ಬಗ್ಗೆ UI ಸಿನಿಮಾದ ಏನು ವಾರ್ನರ್ ಬಿಡುಗಡೆ ಮಾಡಿದಾರಲ್ಲ, ಅದರಲ್ಲಿ ಜಾತಿಯ ಮುದ್ರೆಯನ್ನ ಒತ್ತುವಂತಹ ಒಂದಷ್ಟು ದೃಶ್ಯಗಳನ್ನ ತೋರಿಸಿದ್ದಾರೆ. 2040ಕ್ಕೂ ಸಹ ಜಾತಿ ವ್ಯವಸ್ಥೆ ಹೋಗಿರಲ್ಲ, ಮತ್ತಷ್ಟು ಹೆಚ್ಚಾಗುತ್ತೆ ಅನ್ನೋದನ್ನ ಉಪೇಂದ್ರ ರವರು UI ಸಿನಿಮಾದಲ್ಲಿ ತೋರಿಸಿದ್ದಾರೆ, ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಆ ಟೀಸರ್ನಲ್ಲಿ ಆ ಅಂಶ ಇದೆ.
ನಿನ್ನೆ ದಿವಸ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡ್ತಾರೆ, ಜಾತಿ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಬಂದರೂ ಸಹ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಅವರು ಏನು ಬಾಲ್ಯದಲ್ಲಿ ನೀರು ಸೇದುವಂತಹ ವಿಚಾರವನ್ನು ಇಟ್ಕೊಂಡು ನಿನ್ನೆ ಸದನದಲ್ಲಿ ವಿವರಿಸಿದ್ದಾರೆ. ನೋಡಿ, ಒಂದಕ್ಕೊಂದು ಎಷ್ಟು ಲಿಂಕ್ ಇದೆ ಅಂತಂದ್ರೆ, ಇಲ್ಲಿ ಉಪೇಂದ್ರ 2040 ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದಾರೆ, ಜಾತಿ ವ್ಯವಸ್ಥೆ ಹೋಗೋದಿಲ್ಲ, ಜಾತಿ ಮುದ್ರೆಯನ್ನು ಒತ್ತಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಹಾಲಿ ಮುಖ್ಯಮಂತ್ರಿಗಳು ಸದನದಲ್ಲಿ ದಾಖಲೆ ಆಗುವ ರೀತಿಯಲ್ಲಿ ಅವರು ಹೇಳ್ತಾರೆ ಅಂತಂದ್ರೆ, ಜಾತಿಯ ವ್ಯವಸ್ಥೆ ಇವತ್ತು ಏನು ನಮ್ಮ ಭಾರತ ದೇಶ ಸ್ವತಂತ್ರ ಬಂದು 77 ವರ್ಷ ಆಗಿದ್ರೂ ಸಹ ಜಾತಿ ವ್ಯವಸ್ಥೆ ಹೋಗಿಲ್ಲ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನ. ಇದನ್ನು ಮಾಡಿದವ್ರು ಯಾರು? ಇದನ್ನ ಜಾತಿ ವ್ಯವಸ್ಥೆಯನ್ನು ಇನ್ನೂ ಜೀವಂತವಾಗಿ ಇಟ್ಟವ್ರು ಯಾರು? ಇದೇ ರಾಜಕಾರಣಿಗಳು. ಇದೇ ಚುನಾವಣೆ ಗೆಲ್ಲೋದಕ್ಕೋಸ್ಕರವಾಗಿ ಇಂಥ ಜಾತಿಯವನು ಇಷ್ಟು ಸಂಖ್ಯೆ ಇದೆ, ಎಷ್ಟು ಸಂಖ್ಯೆ ಇದೆ, ಈ ಸಂಖ್ಯೆಯವನಿಗೆ ನಮ್ಮ ಟಿಕೆಟ್ ಕೊಟ್ಟರೆ ಇಷ್ಟು ಗೆಲ್ಲಬಹುದು, ಈ ಜಾತಿಗಳ ಮತಗಳನ್ನ ಕ್ರೋಢೀಕರಿಸೋದಕ್ಕೆ ಆಯಾ ಜಾತಿಗಳನ್ನ ಕಳಿಸಿ ಅಲ್ಲಿ ಮತಗಳನ್ನ ಕ್ರೋಢೀಕರಿಸುವಂತಹ ಕೆಲಸ ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. 77 ವರ್ಷ ಆಗಿದೆ ಸ್ವತಂತ್ರ ಬಂದು, 77 ವರ್ಷಗಳಿಂದಲೂ ಸಹ ಈ ಜಾತಿ ವ್ಯವಸ್ಥೆಯನ್ನು ಹೀಗೆ ಇಟ್ಕೊಂಡ್ ಬಂದಿದ್ದಾರೆ. ನಿಜ, ಜಾತಿಯ ಮೇಲೆ ಅಭಿಮಾನ ಇದೆ, ಧರ್ಮದ ಮೇಲೆ ಅಭಿಮಾನ ಇದೆ, ಆದರೆ ಇದನ್ನ ರಾಜಕೀಯವಾಗಿ ಬಳಸಿಕೊಂಡು ಈ ಜಾತಿ ವ್ಯವಸ್ಥೆಯನ್ನು ಜೀವಂತವಾಗಿಡೋದು ಇದೆಯಲ್ಲ, ಇದು ಅಪಾಯಕಾರಿ ಬೆಳವಣಿಗೆ. ಇದನ್ನ ಮಾಡ್ತಿರುವುದು ರಾಜಕಾರಣಿಗಳು. ಇದನ್ನ ಗೊತ್ತಿದೆ ಅವರಿಗೆ. ಜಾತಿ ವ್ಯವಸ್ಥೆ ಇಲ್ಲ ಅಂತಂದ್ರೆ ನಾವು ಚುನಾವಣೆ ಗೆಲ್ಲೋದಕ್ಕೆ ಆಗೋದಿಲ್ಲ ಅಂತ ಗೊತ್ತಿದೆ. ಚುನಾವಣಾ ಸಮಯದಲ್ಲಿ ಯಾವ್ಯಾವ ಜಾತಿಯವರನ್ನ ಯಾವ್ಯಾವ ರೀತಿ ಹಿಡಿದಿಟ್ಕೊಳ್ಬೇಕು ಅನ್ನೋದು ಗೊತ್ತಿದೆ. ಇದನ್ನೇ ಉಪೇಂದ್ರ 2040ಕ್ಕೂ ಈ ತರ ಆಗುತ್ತೆ ಅಂತೇಳಿ ಆ UI ಸಿನಿಮಾದಲ್ಲಿ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು. ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಒಂದೂ ಗೊತ್ತಿಲ್ಲ. ಇಲ್ಲಿ ಜಾತಿ ಅನ್ನೋ ಒಂದು ಪದ ಇದೆಯಲ್ಲ, ಇದು ಪ್ರತಿಯೊಬ್ಬರನ್ನೂ ಸಹ ಆವರಿಸ್ತಾ ಇದೆ. ಈ ವ್ಯವಸ್ಥೆಯನ್ನು, ಇಡೀ ವ್ಯವಸ್ಥೆಯನ್ನು ಈ ಜಾತಿಯ ಆಧಾರದ ಮೇಲೆಯೇ ಕಟ್ಟಲಾಗ್ತಾ ಇದೆ. ಅದು ಯಾವುದೇ ಆಗಿರ್ಬೋದು. ಇವತ್ತು ಯಾವ ಪರಿಸ್ಥಿತಿ ಅಂತಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇರ್ಬೋದು, ಪತ್ರಿಕಾರಂಗ ಇರ್ಬೋದು, ನೀವು ಯಾವುದೇ ವ್ಯವಸ್ಥೆ ಯಾವುದೇ ಅಂಗಕ್ಕೆ ಹೋದರೂ ಸಹ ಜಾತಿ ವ್ಯವಸ್ಥೆ ಯಾವ ಕಾರಣಕ್ಕೂ ಬೇರ್ಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ. ಜಾತಿ ಅನ್ನೋದು ಒಂದು ದಾಳ. ಚದುರಂಗದ ಆಟದಲ್ಲಿ ಜಾತಿಯ ಕಾಯಿಗಳನ್ನ ಯಾವ ರೀತಿ ನಡೆಸಬೇಕು ಅನ್ನೋದರ ಬಗ್ಗೆ ನಾವು ಇತ್ತೀಚೆಗೆ ನಡೆದಂತಹ ಚುನಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಜಾತಿಯೇ ಮೂಲ ಕಾರಣ. ನಿಜಕ್ಕೂ ಆ UI ಅನ್ನೋ ಸಿನಿಮಾ ಉಪೇಂದ್ರರವರು ರಾಜಕೀಯದಲ್ಲಿ ಸೋತಿದ್ದಾರೆ, ಪ್ರಜಾಕೀಯ ಕಟ್ಟಿ ಪ್ರಜಾಕೀಯದಲ್ಲಿ ಸೋತಿದ್ದಾರೆ ಅವರು. ಉಪೇಂದ್ರ ಪ್ರಜಾಕೀಯದಲ್ಲಿ ಸೋತಿದ್ದಾರೆ. ಆದರೆ UI cinema ಏನೋ ಒಂದು ಮೆಸೇಜ್ ಕೊಡ್ತಾ ಇದೆ. ಹಿಂದೆ ಸೂಪರ್ ಅನ್ನೋ ಒಂದು ಸಿನಿಮಾ ಮಾಡಿದ್ರು. 2025ಕ್ಕೆ ಪ್ರಪಂಚ ಯಾವ, ಭಾರತ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ರು. ಈಗ UI ಸಿನಿಮಾದ ಮೂಲಕ ವ್ಯವಸ್ಥೆ ಯಾವ ರೀತಿ ಆಗ್ತಾ ಇದೆ, ಇವತ್ತಿನ ಪೀಳಿಗೆ ಮೊಬೈಲ್ ಗೇಲ್ನಲ್ಲಿ ಬಿದ್ದು ಯಾವ ರೀತಿ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ 2040 ಅಂದ್ರೆ 2025, ಈಗ ಇನ್ನು 15 ವರ್ಷಗಳ ನಂತರ ಭಾರತ ದೇಶ ಯಾವ ರೀತಿ ಇರುತ್ತೆ, ಜಗತ್ತು ಯಾವ ರೀತಿ ಇರುತ್ತೆ ಅನ್ನೋದನ್ನ ಅದನ್ನು ತೋರಿಸ್ತಾ, ಮುಖ್ಯವಾಗಿ ನಾವು ಹೇಳಲಿಕ್ಕೆ ಹೊರಟಿರುವಂಥದ್ದು 2040ಕ್ಕೂ ಸಹ ಜಾತಿಯ ವ್ಯವಸ್ಥೆ ಹೋಗಿರೋದಿಲ್ಲ. ಜಾತಿಯ ಮುದ್ರೆಯನ್ನು ಒತ್ತುವಂತಹ ಒಂದು ಸನ್ನಿವೇಶ ಅಲ್ಲಿ ಆ ಸಿನಿಮಾದಲ್ಲಿ ತೋರಿಸ್ತಾ ಇದೆ. ಮುಖ್ಯಮಂತ್ರಿಗಳು ಹೇಳಿರುವುದು, ಉಪೇಂದ್ರ ಹೇಳಿರುವುದು ಎರಡೂ ಒಂದೇ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.